ಬೋಲಾ ಪುಂಡಲೀಕ ವರದ ಹರಿ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ್. ದೇವಾ ತೋಚಿ ಗಣೇಶೋ ಸಕಲಾರ್ಥಮತಿ ಪ್ರಕಾಶೋ ಮಣೆ ನಿವೃತ್ತಿದಾಸೋ ಅವಧಾರ ಜೋಜಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಆ ಪಾಂಡುರಂಗನ ಪಾದಗಳಿಗೆ ಹಣೆಮಣೆದು ಹಾಗೂ ವಾಮ ಮಾರ್ಗದಲ್ಲಿರುವಂತಹ ರುಕ್ಮಿಣಿ ತಾಯಿಯ ಪಾದಗಳಿಗೂ ಹಣೆಮಣೆದು, ಜಗದ್ಗುರು ತುಕಾರಾಮ್ ಅವರ ಪಾದಗಳಿಗೂ ಹಣೆಮಣೆದು ಮತ್ತು ಜ್ಞಾನೇಶ್ವರ ಮೌಲಿಯವರ ಪಾದಗಳಿಗೂ ಹಣೆಮಣೆದು ಈ ಪ್ರವಚನ ಇವತ್ತಿನ ದಿನ ಮೊದಲನೆಯದಾಗಿ ಹದಿನಾಲ್ಕನೇ ಅಧ್ಯಾಯ ನಾಲ್ಕನೇ ಶ್ಲೋಕ. ಸರ್ವಯೋನಿಷು ಕೌಂತೇಯ ಮೂರ್ತಿಯಂ ಸಂಭವತಿಯಂ ತಾಸಾಂ ಬ್ರಹ್ಮ ಮಧ್ವೋ ನಿರಹಂ ಬೀಜಪ್ರದ ಪಿತಾ. ಕೃಷ್ಣ ಪರಮಾತ್ಮ ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ನಮ್ಮ ನಿಮ್ಮೆಲ್ಲರಿಗೆ ಏನು ಉಪದೇಶ ಕೊಟ್ಟ ಅಂತಂದ್ರೆ, ಈ ಹದಿನಾಲ್ಕನೇ ಅಧ್ಯಾಯದಲ್ಲಿ ನಾಲ್ಕನೇ ಶ್ಲೋಕ, ಸರ್ವಯೋನಿಷು ಕೌಂತೇಯ ಮೂರ್ತಿಯಂ ಸಂಭವತಿಯಾಂ ತಾಸಾಂ ಬ್ರಹ್ಮ ಮಾಧ್ವನಿರಹಂ ಬೀಜ ಪ್ರದಾಪಿತ ಅಂದರೆ ಸರ್ವಯೋನಿಯನ್ನು ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ಆ ತಾಯಿ ಮೊಳಕೆ ಹೊಡೆಸ್ತಾಳೆ, ಭೂಮಿ ತಾಯಿ ಪ್ರಕೃತಿ. ಇದಕ್ಕೆ ಬೀಜ ಯಾರು ಹಾಕ್ತಾರೋ ಅಂತಂದ್ರೆ ಬ್ರಹ್ಮ ಹಾಕ್ತಾನು ಅಂತೇಳಿ ಉಪದೇಶ ಕೊಡಾಕತ್ತಾನ ಕೃಷ್ಣ ಪರಮಾತ್ಮ. ಮತ್ತು ಆ ಭೂಮಿ ತಾಯಿ ಮೊಳಕೆ ಹೊಡಿಸೋಳು, ಬ್ರಹ್ಮ ಬೀಜ ಹಾಕಿನ ಅಂತಂದ್ರೆ ನಾವು ನೀವು ಎಲ್ಲರೂ ಎಲ್ಲಿಂದ ಬಂದ್ವಿ, ಹೆಂಗೆ ಬಂದ್ವಿ, ಮತ್ತು ನಮ್ಮ ತಾಯಿ ತಂದೆ ಈ ಹೆಸರು ಹೆಂಗೆ ಬಂತು, ಅವ್ರ ಹೊಟ್ಟೆ ಒಳಗೆ ನಾವು ಹುಟ್ಟಿದ್ವಿ. ಆ ಕರೆ ಇಲ್ಲಿ ಹೇಳ್ತಾನು ಪರಮಾತ್ಮ ಅರ್ಜುನನ ಮುಂದೆ ಆ ಭೂಮಿ ತಾಯಿ ಒಳಗೆ ಮೊಳಕೆ ಆಕತಿ ಮತ್ತು ಬೀಜ ಬ್ರಹ್ಮ ಹಾಕ್ತಾನು. ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ನಾವು ಒಂದು ಯೋನಿ ಅಂದ್ರೆ ಪರಮಾತ್ಮ ಯಾಕೆ ಹಂಗೆ ಹೇಳ್ತಾನು ಅಂತಂದ್ರೆ, ಆ ಪಂಚತತ್ವದಿಂದ ಪಂಚತತ್ವದಿಂದ ಈ ಮಾನವನ ಶರೀರ ಉತ್ಪತ್ತಿ ಆಗೈತ್ರಿ. ಹೆಂಗೆ ಅಂತಂದ್ರೆ ಆ ಮಣ್ಣಿನೊಳಗೆ ನಮ್ಮ ಪ್ರಾಣ ಉತ್ಪತ್ತಿ ಆಗೈತಿ. ಮತ್ತು ಅಲ್ಲಿಂದ ನಮ್ಮ ತಾಯಿ ತಂದೆ ಹೊಟ್ಟೆ ಒಳಗೆ ನಾವು ಹುಟ್ಟೇವಿ, ಇಲ್ಲಿ ಭೂಮಿ ಒಳಗೆ ಹುಟ್ಟ್ಯಾನೋ ಅಂತ ಹೇಳ್ತಾರಲ್ಲ ಅಂಥೇಳಿ ಅಂದಾಗ ಇಲ್ಲಿ ಏನೈತಿ ಅಂದರೆ, ಮತ್ತು ತಾಯಿ ತಂದೆ ಹೆಸರು ಯಾಕೆ ಬಂತು, ಇದು ಬೇಕಲ್ಲ ನಮಗೆ ಮೇನು. ತಾಯಿ ತಂದೆ ಯಾರಾದರೂ ಹೆಸರಿಟ್ಟಿದ್ದ ಅಲ್ಲ, ಯಾರೂ ಅದನ್ನು ಹೆಸರಿಟ್ಟಿಲ್ಲ. ಆದರೆ ತಾಯಿ ತಂದೆ ಅಂತಂದ್ರೆ ನಮ್ಮನ್ನು ಈ ಭೂಮಿ ಬರೀ ತಂದವರು ಅವರು, ಹುಟ್ಟಿಸ್ದವರು. ಆ ಬ್ರಹ್ಮ ಬೀಜ ಹಾಕ್ಯಾನೋ ಆ ಭೂಮಿ ತಾಯಿ ಒಳಗೆ ಪಂಚತತ್ವದಿಂದ ಈ ಜೀವ ತಯಾರಾಗೈತಿ. ಹೆಂಗೆ ತಯಾರಾತು?
ಮತ್ತು ಅಲ್ಲಿಂದ ಹೆಂಗೆ ಬಂದ್ವಿ ತಾಯಿ ತಂದೆ ಹೊಟ್ಟೆ ಒಳಗೆ ಅಂತಂದ್ರೆ, ಈ ಪ್ರಕೃತಿ ಒಳಗೆ ಬೆಳೆದಂಥ ಆಹಾರವನ್ನು, ಆಮ್ಯಾಗ ಈ ಗಾಳಿ, ಬಿಸಿಲು, ಅಗ್ನಿ ಎಲ್ಲ ಕೂಡಿ ಏನಾಯ್ತು ಅಂದ್ರೆ, ಈ ಪ್ರಕೃತಿಲಿಂದ ಈ ಆಹಾರ ಸೇವನೆ ಮಾಡಿದ್ದಕ್ಕಾಗಿ ಈ ಪ್ರಕೃತಿಲಿಂದ ತಾಯಿ ಹೆಣ್ಣು ಗಂಡಿನ ನಡುವೆ ಅಂಡಾನು ತಯಾರಾತ್ರಿ ಆ ಆಹಾರವನ್ನು ತಿಂದಿದ್ದಕ್ಕೆ. ಯಾವುದು ಈ ಕಾಳುಗಳನ್ನು ಅಕ್ಕಿಯನ್ನು ತಿಂತೇವಲ್ಲ, ಅದರೊಳಗಿಂದ ಬಂದು ನಮ್ಮ ನಿಮ್ಮೆಲ್ಲರಿಗೂ ಅಂಡಾನು ತಯಾರಾಗಿ ಏನಾಯ್ತು ಅಂದ್ರೆ ಮಾನವನ ಶರೀರ ಆ ಗರ್ಭಕೋಶದೊಳಗೆ ಹೋತು. ಅದಕ್ಕೆ ಇಲ್ಲಿ ಏನು ಹೇಳ್ತಾರೋ ಪಂಚತತ್ವದಿಂದ ಹುಟ್ಟೈತಿ. ಇದನ್ನು ವಿಚಾರ ಮಾಡಬೇಕಲ್ಲ, ಪಂಚತತ್ವದಿಂದ ಈ ಮಾನವ ಹುಟ್ಟೈತಿ, ತಾಯಿ ತಂದೆ ಹೊಟ್ಟೆಯೊಳಗೆ ನಾವು ಹುಟ್ಟೇವಿ ಅಂತಂತೇಳಿ ನಾವು ನೀವು ಎಲ್ಲರೂ ಅಂತೀವಿ. ಅದಕ್ಕರೆ ಅದಕ್ಕೆ ಪರಮಾತ್ಮ ಈ ಭಗವದ್ಗೀತೆಯಲ್ಲಿ ಇಂಥ ವಿಷಯಗಳನ್ನು ನಮ್ಮ ನಿಮ್ಮೆಲ್ಲರಿಗೆ ಕೊಡುವ ಸಲುವಾಗಿ ಏನು ಮಾಡಿದ ಅಂದ್ರೆ, ಜ್ಞಾನೇಶ್ವರಿ ಮೌಲಿಯವರು ನಮ್ಮ ನಿಮ್ಮೆಲ್ಲರಿಗೆ ತಿಳಿಯುವಂಗೆ ಮರಾಠಿ ವಿಷಯ ಭಾಷೆಯನ್ನು ಅನ್ವಯಿಸಿ ಈ ಶ್ಲೋಕಗಳನ್ನು ತಗೊಂಡು ಮದ್ ಭಗವದ್ಗೀತೆ ಜ್ಞಾನೇಶ್ವರಿ ಅಂತೇಳಿ ಮಾಡಿದರು. ನಮ್ಮ ನಿಮ್ಮೆಲ್ಲರಿಗೆ ಮಾಡಿ ಏನು ಮಾಡಿದ್ರಂದ್ರೆ, ಇಂಥ ವಿಷಯಗಳು ತಿಳ್ಕೊಬೇಕಾದ್ರೆ ಆ ಭಗವದ್ಗೀತೆಯಲ್ಲಿ ಒಂದು ಸ್ವಲ್ಪ ಹೇಳೋರ ಕಡೆ ಕೇಳೋರ ಕಡೆ ಒಂದು ಸ್ವಲ್ಪ ಲಕ್ಷ್ಯ ಇರಬೇಕು. ಅದರ ಸಲುವಾಗಿ ಈ ಭಗವದ್ಗೀತೆಯಲ್ಲಿ ತಾಯಿ ತಂದೆ ಅನ್ನುವಂಥ ಹೆಸರು ಯಾರು ಇಟ್ಟಿದ್ದಲ್ಲ, ಮನೆಯನ್ನವರು ಇಟ್ಟಿಲ್ಲ, ನಾವು ಇಟ್ಕೊಂಡಿಲ್ಲ. ಆದರೂ ತಾಯಿ ತಂದೆ ಅಂತಾರಂದ ಬಳಕ ಇಲ್ಲೇ ನಮ್ಮ ನಿಮ್ಮೆಲ್ಲರ ಶರೀರ ಬರೀ ತಂದಿದ್ದರ ಸಲುವಾಗಿ ತಾಯಿ ತಂದೆ ತಂದ್ವಿ ಅಂತ ಈ ಶರೀರವನ್ನು ಭೂಮಿಗೆ ತಂದಿದ್ದಕ್ಕೆ ತಾಯಿ ತಂದೆ. ಅದರ ಸಲುವಾಗಿ ಇಲ್ಲಿ ನಾವು ನೀವು ಏನು ತಿಳ್ಕೊಬೇಕಾಗೈತೆ ಅಂತಂದ್ರೆ, ಪರಮಾತ್ಮ ಏನೇನು ಹೇಳ್ಯಾನು ಆ ಶ್ಲೋಕಗಳ ಅರ್ಥ ಭಾಳ ಬಿಗಿ ಬಂದದಾವ್ರಿ. ಆ ಪರಮಾತ್ಮ ಎಷ್ಟು ಜ್ಞಾನ ಕೊಟ್ಟಾನಲ್ಲ ಅಷ್ಟು ನಾವು ತಿಳಿಸಿ ಹೇಳಾಕತ್ತೀವಿ. ಯಾಕಂದ್ರೆ ಆ ಪರಮಾತ್ಮ ಭಾಳ ದೊಡ್ಡ ಅಪರಂಪಾರದಾನ್ರಿ. ಮುಂದೆ ಈ ಶ್ಲೋಕಗಳಿಂದ ಮುಂದೆ ಈ ಹುಟ್ಟಿದ್ದಂತೂ ಸ್ವಲ್ಪ ಸ್ವಲ್ಪ ಮಾಹಿತಿ ಗೊತ್ತಾತ್ರೆ. ಮುಂದೆ ನಮಗೆ ಸತ್ವ ರಜಸ್ತಮ ಮೂರು ಗುಣಗಳು ಅದಾವ್ರಿ. ಸತ್ವ ರಜಸ್ತಮ ಇತಿ ಗುಣ ಪ್ರಕೃತಿ ಸಂಭವ ನಿಬದ್ಧಂತೆ ಮಹಾಬಾಹು ದೇಹೇ ದೇಹಿ ನಮ ಅಂತಾರೆ. ಮುಂದಿನ ಶ್ಲೋಕ ಹದಿನಾಲ್ಕನೇ ಅಧ್ಯಾಯದಾಗ ಐದನೇ ಶ್ಲೋಕ ಏನು ಹೇಳ್ತೈತ್ರಿ? ಸತ್ವ ರಜಸ್ತಮ ಇತಿ ಗುಣ ಪ್ರಕೃತಿ ಸಂಭವ. ಮತ್ತು ಈ ಗುಣಗಳನ್ನು ಈ ಭೂಮಿಲಿಂದನ ಬಂತು ಅಂತ ಹೇಳ್ತಾರೆ ನೋಡ್ರಿ. ನಮ್ಮ ನಿಮ್ಮೆಲ್ಲರಿಗೆ ಮೂರು ಥರ ಗುಣ ಅದಾವೆ. ಮೂರು ಗುಣ ಎಲ್ಲ ಮಾನವನಿಗೂ ಇರುವುದು. ಆದ್ರೆ ಅದ್ರೊಳಗೆ ನಾವು ನೀವೆಲ್ಲರೂ ಏನು ಮಾಡೇವಿ ಅಂತಂದ್ರೆ ರಜ ತಮಗುದೊಳಗೆ ಜಾ ಜಾಸ್ತಿ ಬೆಳೆಸ್ಕೊಳಕತ್ತೀವಿ. ಅದರ ಸಲುವಾಗಿ ಈ ಪ್ರವಚನ ಮುಂದಿನ ಶ್ಲೋಕ ಸತ್ವ ರಜಸ್ತಮ ಇತಿ ಗುಣ ಪ್ರಕೃತಿ ಸಂಭವ ಇದನ್ನು ಬಿಡುಗಡೆ ಮಾಡೋನು. ಅದರ ಸಲುವಾಗಿ ಇಲ್ಲಿ ಏನೈತೆ ಅಂದ್ರೆ ಆ ಜ್ಞಾನೇಶ್ವರಿ ಒಳಗಿನ ತಿರುಳುಗಳನ್ನು ತಿಳಿದಷ್ಟು ಮಟ್ಟಿಗೆ ಹೇಳೋನು ಕೇಳೋನು ಅಂತ ಹೇಳ್ತಾ, ನಾವು ಯೂಟ್ಯೂಬ್ ಚಾನಲ್ದಲ್ಲಿ ಹೊಸದಾಗಿ ಚಾನಲನ್ನು ಸ್ಟಾರ್ಟ್ ಮಾಡಿದ್ದೇವೆ ಈಗ ಹೊಸದಾಗಿ. ಯಾಕಂದರೆ ಎಲ್ಲರೂ ನಮಗೆ ಆಶೀರ್ವಾದ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ ಅಂತ ಹೇಳ್ತಾ, ಮುಂದಿನ ಬರುವ ದಿನದಲ್ಲಿ ಹೆಚ್ಚಿನ ಒಂದು ಲಾಂಗ್ ಸೈಜ್ ವಿಡಿಯೋಗಳನ್ನು ಮಾಡಿ ಇವಕ್ಕರ ಅರ್ಥಗಳನ್ನು ಇನ್ನೂ ಸ್ವಲ್ಪ ವಿಂಗಡಣೆ ಮಾಡೋಣ. ಯಾಕಂದ್ರೆ ನಿಮ್ಮ ನಿಮ್ಮೆಲ್ಲರ ಆಶೀರ್ವಾದ ನಮಗೆ.